ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಸಂಖ್ಯಾಶಾಸ್ತ್ರ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಶುಭಾಶಯಗಳು. Wish you happy new year. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಹೊಸ ವರ್ಷ ಅಂದಿದ ತಕ್ಷಣ ಎಲ್ಲರಲ್ಲೂ ಕೂಡ ಹುಮ್ಮಸ್ಸು ಬರುವಂತಹ ದಿನಗಳು ಅಲ್ವಾ? ಈಗ ಎರಡು ಸಾವಿರದ ಇಪ್ಪತ್ತಾರು ನಾನೀಗ ಸಂಖ್ಯಾಶಾಸ್ತ್ರ ಪ್ರಕಾರ ಭವಿಷ್ಯವನ್ನು ತಿಳಿಸ್ತಾ ಇದ್ದೀನಿ. ಜ್ಯೋತಿಷ್ಯ ಮತ್ತು ಸಂಖ್ಯಾಶಾಸ್ತ್ರ ಎರಡೂ ಕೂಡ ಒಂದೇ ನಾಣ್ಯದ ಎರಡು ಮುಖಗಳಿದ್ದ ಇದ್ದ ಹಾಗೆ. ಯಾಕೆಂದ್ರೆ ಸಂಖ್ಯೆಗಳನ್ನು ಆಳುವಂತಹ ಗ್ರಹಗಳು ಬಂದು ಗ್ರಹ ಬಂದು ನವಗ್ರಹಗಳೇ ಸಂಖ್ಯೆಗಳನ್ನ ಆಳುವಂಥದ್ದು. ಈಗ ಎರಡು ಸಾವಿರದ ಇಪ್ಪತ್ತಾರು ಸಂಖ್ಯೆಯನ್ನು ನೀವು ಕೂಡಿ two plus zero plus two plus six ಅಂದಾಗ ಎಲ್ಲ ಸಂಖ್ಯೆಯನ್ನು ನೀವು ಕೂಡಿದ್ರೆ ಹತ್ತು ಬರುತ್ತೆ. ಒಂದು ಪ್ಲಸ್ ಸೊನ್ನೆಯನ್ನು ಕೂಡಿದ್ರೆ, ಅಡಿಷನ್ ಮಾಡಿದ್ರೆ ಒಂದು ನಂಬರ್ ಬರುತ್ತೆ. ಅಂದ್ರೆ ಈ ವರ್ಷ ಆಳುವಂತಹ ಗ್ರಹ ಬಂದು ಸೂರ್ಯ. ಯಾಕಂದ್ರೆ ನಂಬರ್ ಫಾಲೋಸ್, ನಮ್ಮನ್ನ ಫಾಲೋ ಮಾಡುತ್ತೆ ನಂಬರ್. ನಿಮ್ಮ ವಯಸ್ಸೆಷ್ಟು ಸಂಖ್ಯೆಯಲ್ಲಿ ಹೇಳ್ತೀರಾ, ನಿಮ್ಮ ಹತ್ರ ಎಷ್ಟು ಕೋಟಿ ಇದೆ, ಎಷ್ಟು ಲಕ್ಷ ಇದೆ, ಮಿಲಿಯನರ, ಬಿಲಿಯನರ, ಅರಬ್ಬತ್ತಿನ ಎಲ್ಲ ಹೇಳೋದು ಯಾವುದು? ನಂಬರ್ಸ್. ನಿಮ್ಮ ವಾಹನದ ಸಂಖ್ಯೆ ನಂಬರ್ಸ್ ಹೇಳುತ್ತೆ. ಹಾಗಾದ್ರೆ ಈ ವರ್ಷ ರಾಜಗ್ರಹ, ನವಗ್ರಹಗಳಲ್ಲೇ ರಾಜಗ್ರಹನಾದಂಥ ಸೂರ್ಯ ನಮಗೇನು ಫಲ ಕೊಡ್ತಾನೆ ನೋಡಿ. ಸೂರ್ಯನ ಸುತ್ತಲೂ ಎಲ್ಲ ಗ್ರಹಗಳು ಕೂಡ ರೊಟೇಷನ್ ಆಗ್ತಾ ಇದ್ದಾರೆ, ಸುತ್ತಾ ಇದ್ದಾರೆ. ಭೂಮಿ ಕೂಡ ಸುತ್ತಾ ಇದೆ. ಭೂಮಿಯನ್ನ ಯಾರು ಸುತ್ತಾ ಇದ್ದಾರೆ? ಚಂದ್ರ ಸುತ್ತಾ ಇದ್ದಾನೆ. ಹಾಗಾದ್ರೆ ನಿಮ್ಮ ಜನ್ಮ ಸಂಖ್ಯೆ ಎರಡು, ಹನ್ನೊಂದನೇ ತಾರೀಕು, ಇಪ್ಪತ್ತನೇ ತಾರೀಕು, ಇಪ್ಪತ್ತೊಂಬತ್ತನೇ ತಾರೀಕು ಎಲ್ಲವನ್ನು ಕೂಡಿ ಇಪ್ಪತ್ತೊಂಬತ್ತು ಅಂದಾಗ ಎಷ್ಟು ಬರುತ್ತೆ? ಒಂಬತ್ತು ಪ್ಲಸ್ ಎರಡು ಹನ್ನೊಂದು. ಹನ್ನೊಂದನ್ನ ಮತ್ತೆ ಕೂಡಿ ಒನ್ ಪ್ಲಸ್ ಒನ್ ಟೂನೇ ಬರುತ್ತೆ. ಅಂದ್ರೆ ನಿಮ್ಮನ್ನ ಆಳುವಂತಹ ಗ್ರಹ ಬಂದು ಚಂದ್ರ. ಜಾತಕದಲ್ಲಿ ಏನಾದ್ರೂ ಚಂದ್ರ ಚೆನ್ನಾಗಿಲ್ಲ ಅಂದ್ರೆ ರೋಹಿಣೀಶ ಸದಾಮೂರ್ತಿ ಸುಧಾಗಾತ್ರ ಸುಧಾಶನ ವಿಷಮಸ್ಥಾನ ಸಂಭೂತಂ ಪೀಡಾಂ ಹರತು ಮೇ ವಿದುಹು ಅಂತೀವಿ. ಅಂದ್ರೆ ನನ್ನ ಜಾತಕದಲ್ಲಿ ಚಂದ್ರ ಚೆನ್ನಾಗಿಲ್ಲ ಅಂದಾಗ ರೋಹಿಣಿ ಸಹಿತನಾಗಿ ಕೈಯಲ್ಲಿ ಸುಧಾ ಪಾತ್ರೆಯನ್ನು ಹಿಡಿದು ಶುಭ್ರವಾದ ಮೋಹಕ ಶರೀರವನ್ನು ಹೊಂದಿ ಉತ್ತಮ ಜೀವನ ನಡೆಸುತ್ತಿರುವ ಹೇ ಚಂದ್ರನೇ, ನನ್ನ ಜಾತಕದಲ್ಲಿ ದುಷ್ಟ ಸ್ಥಾನದಲ್ಲಿ ನೀನಿದ್ದರೆ ಪಾಪಗಳನ್ನು ಕಳೆದು ನನ್ನನ್ನು ಹರಸು ಅಂತೇಳಿ ನಾವು ಚಂದ್ರನನ್ನ ಪ್ರಾರ್ಥನೆ ಮಾಡ್ತೀವಿ. ಹಾಗೆ ಚಂದ್ರ ಅಂದ್ರೆ ಸ್ವಯಂ ಪ್ರಕಾಶ ಅಲ್ಲ, ಸೂರ್ಯನ ಪ್ರಕಾಶದಿಂದ ಚಂದ್ರ ಹೊಳೆಯುವಂಥದ್ದು, ಹೌದಾ ಅಲ್ವಾ? ರಾತ್ರಿ ಆಗಿದ ತಕ್ಷಣ ಬೆಳಿಗ್ಗೆ ಸೂರ್ಯ ತಂದೆ ಆದ್ರೆ ರಾತ್ರಿ ಚಂದ್ರ ತಾಯಿಯಾಗಿರ್ತಾಳೆ. ಹಾಗೆ ಚಂದ್ರನ ಪ್ರಭಾವ ಸೂರ್ಯನ ವರ್ಷ ಈ ವರ್ಷ ನಿಮ್ಮ ಮೇಲೆ ಹೇಗೆ ಪ್ರಭಾವ ಬೀಳುತ್ತೆ ಬೀರುತ್ತೆ ಅನ್ನುವಂಥ ವಿಚಾರ ಈ ವಿಡಿಯೋದಲ್ಲಿ ಸಂಖ್ಯಾಶಾಸ್ತ್ರ ಮುಖಾಂತರ, ಇಂಗ್ಲಿಷಲ್ಲಿ numerology ಮುಖಾಂತರ ನಿಮಗೇನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನ ತಿಳಿಸ್ತಾ ಇದ್ದೀನಿ. ಇದು ಸ್ವಯಂ ಪ್ರಕಾಶ ಅಲ್ಲ, ಪ್ರಕಾಶವನ್ನ ಪಡೆದು ಸೂರ್ಯನಿಂದ ಈಗ ಪಡೆಯುತ್ತಾ ಚಂದ್ರನಲ್ಲಿ ಹುಟ್ಟಿರುವಂಥವ್ರೆಲ್ಲರಿಗೂ ಅಂದ್ರೆ ಖಂಡಿತವಾಗಲೂ ಸೂರ್ಯ ಇದ್ದಾಗ ಚಂದ್ರ ಇರಲ್ಲ, ಚಂದ್ರ ಇದ್ದಾಗ ಸೂರ್ಯ ಇರಲ್ಲ ಅಲ್ವಾ? ಚಂದ್ರ ಮುಳುಗ್ತಾ ಇದ್ದಂಗೆ ಸೂರ್ಯ ಬರ್ತಾ ಇರ್ತಾನೆ, ಸೂರ್ಯ ಇದ್ದಾಗ ಚಂದ್ರ ಕಾಣಿಸ್ಕೊಳ್ಳಲ್ಲ. ಹಾಗಾದ್ರೆ ಸೂರ್ಯನ ಪ್ರಭಾವ ನಿಮ್ಮ ಮೇಲೆ ಬೀಳುತ್ತಾ ಅಂದ್ರೆ ಖಂಡಿತವಾಗಲೂ ಯಾರ್ಯಾರು ನೀವು ಚಂದ್ರನ ಸಂಖ್ಯೆಯಲ್ಲಿ ಜನಿಸಿದಿರಿ, ಸಾರ್ವಜನಿಕ ಕ್ಷೇತ್ರಗಳಲ್ಲಿ ಪ್ರಕಾಶಿಸ್ತೀರಿ. ಯಾವುದೇ ಕೆಲಸ ಈ ವರ್ಷ ನೀವು ಮಾಡಿದ್ರೆ ಹೃದಯದಿಂದ ಮಾಡ್ತೀರಿ ಎಲ್ಲ ಕೆಲಸ ಕಾರ್ಯಗಳನ್ನು. ವಾಹನ ಆಭರಣಗಳು ಕೂಡ ನಿಮಗೆ ಈ ವರ್ಷ ಪ್ರಾಪ್ತಿಯಾಗುವಂತಹ ಸಾಧ್ಯತೆಗಳಿದೆ. ಈ ವರ್ಷ ನಿಮ್ಮ ಮೇಲೆ ತಂದೆಯ ಪ್ರಾಬಲ್ಯ ಹೆಚ್ಚಾಗುವ ಸಾಧ್ಯತೆ ಇದೆ. ಸರ್ಕಾರದ ಎಲ್ಲಾ ಕೆಲಸಗಳು ಸರಾಗವಾಗಿ ಆಗುತ್ತೆ ಈ ವರ್ಷ. ಅಧಿಕಾರದಲ್ಲಿ ಯಾವುದೇ ಅಡ್ಡಿ ಆತಂಕಗಳಿದ್ರೂ ಕೂಡ ಅದನ್ನ ಪರಿಹರಿಸ್ಕೊಂತೀರಾ. ನ್ಯಾಯ ಧರ್ಮ ನೀತಿಯಲ್ಲಿ ನೀವು ಮುಂದುವರೆದು ನಿಮ್ಮ ಜೀವನವನ್ನ ಎಲ್ಲರೂ ಕೂಡ ಮೆಚ್ಚುವಂತೆ ಈ ವರ್ಷ ನೀವು ಜೀವನವನ್ನ ನಡೆಸ್ತೀರಿ. ಅನೇಕ ತರದ ವಿದ್ಯೆಯನ್ನ ವಿದ್ಯಾರ್ಥಿಗಳು ಈ ವರ್ಷ ಕಲಿತೀರಾ. ಸರ್ಕಾರಿ ಉದ್ಯೋಗದಲ್ಲೂ ಕೂಡ ಸಾರ್ವಜನಿಕ ಕ್ಷೇತ್ರಗಳಲ್ಲಿ ನೀವು ಕೆಲಸದಲ್ಲಿದ್ರೆ ದುಡಿತೀರಾ. ದೊಡ್ಡ ದೊಡ್ಡ ಉದ್ಯೋಗಗಳನ್ನ ಈ ವರ್ಷ ಪಡಿತೀರಾ. ಬೇರೆ ಬೇರೆ ಸ್ಥಳಗಳಿಗೆ ಹೋಗಿ ಅಲ್ಲಿ ದುಡಿದು ಸಂಪಾದಿಸುವಂತಹ ಯೋಗ ಈ ವರ್ಷ ನಿಮ್ಗೆ ಉಂಟಾಗುತ್ತೆ. ಸ್ವಲ್ಪ ಹುಟ್ಟಿದ ಊರಿನಿಂದ ದೂರ ಹೋಗುವಂತಹ ಯೋಗ ಉಂಟಾಗುತ್ತೆ. ಸ್ತ್ರೀಯರ ಮೂಲಕ ತಂದೆ ಮಕ್ಕಳಲ್ಲಿ ಸ್ವಲ್ಪ ವಿರಸ ಉಂಟಾಗುವ ಸಾಧ್ಯತೆ ಇದೆ.
ನೀವು ಊರು ಬಿಟ್ಟು ಬೇರೆ ಊರಿಗೆ ಹೋಗುವಂತಹ ಅವಕಾಶಗಳು ಕೂಡ ಈ ವರ್ಷ ಪ್ರಾಪ್ತಿಯಾಗುವಂತಹ ಸಾಧ್ಯತೆ ಇದೆ. ಸ್ವಲ್ಪ ವಿವಾಹ ಜೀವನದಲ್ಲಿ ಈ ವರ್ಷ ಘರ್ಷಣೆಗಳು ಉಂಟಾಗುವ ಸಾಧ್ಯತೆ ಉಂಟು ಉಂಟು. ಮನಸ್ಸು ಸ್ವಲ್ಪ ಚಂಚಲ ಆಗುತ್ತೆ. ದೊಡ್ಡ ದೊಡ್ಡ ಕಾರ್ಯಗಳನ್ನು ಮಾಡಬೇಕಾದ್ರೆ ಮನಸ್ಸನ್ನು ಏಕಾಗ್ರತೆ ಮಾಡಿಕೊಂಡು ನೀವು ದೊಡ್ಡ ದೊಡ್ಡ ಕಾರ್ಯಗಳ ಬಗ್ಗೆ ಯೋಚನೆಯನ್ನ ಮಾಡಬೇಕಾಗುತ್ತೆ. ಬೇಸಾಯ ರೈತರುಗಳಿಗೆ ಬಹಳ ಅನುಕೂಲ, ಒಳ್ಳೆ ಫಲ ಪ್ರಾಪ್ತಿಯಾಗುತ್ತೆ. ಮನಃಶಾಂತಿಗೋಸ್ಕರ ಶಾಂತಿಯ ಮೆಡಿಟೇಷನ್, ದೇವರ ನೆನಪು ಇವೆಲ್ಲ ನಿಮಗೆ ಸಹಾಯ ಆಗುತ್ತೆ. ನೋಡಿ, ಜನ್ಮ ಸಂಖ್ಯೆ ಎರಡರಲ್ಲಿ ಜನಿಸಿದಂಥವ್ರು ಅಂದರೆ ಮಹಾತ್ಮ ಗಾಂಧೀಜಿ ಎರಡನೇ ಅಕ್ಟೋಬರ್. ಇನ್ನು ಬೇಕಾದಷ್ಟು ಜನ, ಮೊರಾರ್ಜಿ ದೇಸಾಯಿ ಕೂಡ ಇಪ್ಪತ್ತೊಂಬತ್ತನೇ ತಾರೀಕು ಫೆಬ್ರವರಿ ಜನಿಸಿದಂಥವ್ರು. ಇನ್ನು ಎಷ್ಟೋ ಜನ ಇದ್ದಾರೆ ಒಳ್ಳೊಳ್ಳೆ. Sir Hardinge U S A ರಾಷ್ಟ್ರಪತಿ ಎರಡನೇ ನವೆಂಬರಲ್ಲಿ ಜನಿಸಿದಂಥವರು. ಈ ವರ್ಷ ನೀವು ಪ್ರಾಪಂಚಿಕ ಜೀವನಕ್ಕೆ ಅಷ್ಟಾಗಿ ಅಂಟಿಕೊಳ್ಳುವುದಿಲ್ಲ. ಸರ್ಕಾರಿ ವಾಹನಗಳನ್ನು ಉಪಯೋಗಿಸಬೇಕಾದರೆ ಎಚ್ಚರವನ್ನು ವಹಿಸಿ. ಕೆಲವೆಲ್ಲ ಅಧಿಕಾರಿಗಳಿರ್ತೀರ, ಸರ್ಕಾರದ ವಾಹನಗಳನ್ನು ತಮ್ಮ ಸ್ವಂತಕ್ಕೆ ಉಪಯೋಗಿಸ್ಬೇಕಾದ್ರೆ ಬಹಳ ಎಚ್ಚರಿಕೆಯನ್ನ ಎಚ್ಚರಿಕೆಯಾಗಿರಬೇಕು. ಈ ವರ್ಷದಲ್ಲಿ ಯಾವಾಗಾದ್ರೂ ಮಧ್ಯದಲ್ಲಿ ಸ್ವಲ್ಪ ತಾತ್ಕಾಲಿಕ ಮಾನಸಿಕ ವೇದನೆ ಕೂಡ ಬರುವಂತಹ ಸಾಧ್ಯತೆಗಳು ಇದೆ. ನೀವು ದೈವಾನುಗ್ರಹವನ್ನು ಪಡಿಬೇಕಾಗತ್ತೆ. ನೀವು ಎಷ್ಟೆಷ್ಟು ದೇವರ ಪ್ರಾರ್ಥನೆ, ಪೂಜೆ, ಮಂದಿರ ಅಥವಾ ನಿಮ್ಮ ಕುಲದೇವರನ್ನ ಪ್ರಾರ್ಥನೆ ಮಾಡ್ತೀರಿ, ಅಷ್ಟು ದೈವಾನುಗ್ರಹದಿಂದ ಈ ವರ್ಷ ನಿಮಗೆ ಜಯ ಪ್ರಾಪ್ತಿ ಆಗತ್ತೆ. ಈ ವರ್ಷ ನಿಮ್ಮ ಮಾತು ಎಲ್ಲರನ್ನ ಆಕರ್ಷಣೆ ಮಾಡುವಂತಹ ಮಾತು. ಕೆಲವರಂತೂ ವಿಜ್ಞಾನಿಗಳು, ರಿಸರ್ಚ್, ಪಿ ಎಚ್ ಡಿ ಇವೆಲ್ಲ ಮಾಡುವಂತಹ ಯೋಗ ಈ ವರ್ಷ ನಿಮಗೆ ಪ್ರಾಪ್ತಿಯಾಗುತ್ತೆ. ಆಗ ನೀವು ಈ ವರ್ಷ ಏನು ಪರಿಹಾರವನ್ನು ಮಾಡ್ಕೋಬೇಕು ಅಂದಾಗ, ಓಂ ಚಂದ್ರಾಯ ನಮಃ ಅನ್ನುವಂತಹ ಮಂತ್ರವನ್ನಾದರೂ ಜಪ ಮಾಡ್ಬೋದು. ಭತ್ತ ಅಥವಾ ಅಕ್ಕಿಯನ್ನ ನಿಜವಾದ ಬಡವರಿಗೆ ಅನ್ನದಾನ ಅಥವಾ ಆಹಾರ ಧಾನ್ಯಗಳ ದಾನ ಮಾಡೋದ್ರಿಂದನೂ ಕೂಡ ಶುಭಫಲ ಪ್ರಾಪ್ತಿಯಾಗುತ್ತೆ. ಗುರುಜಿನದು ಅಷ್ಟೆಲ್ಲ ಮಾಡೋಕೆ ದುಡ್ಡಿಲ್ಲ ಅಂದರೆ ನೀರಾದರೂ ಕೊಡಿ, ಜಲದಾನ ಮಾಡಿದ್ರು ಕೂಡ ನಿಮಗೆ ಈ ವರ್ಷ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಪ್ರಿಯ ವೀಕ್ಷಕರೇ, ನಿಮಗೆಲ್ಲ ಹೊಸ ವರ್ಷ ಶುಭ.
ತರಲಿ, ಉತ್ತಮ ಆರೋಗ್ಯ ಕೊಡಲಿ, ನಿಮಗೆ ಒಳ್ಳೇದಾಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಶೇರ್ ಮಾಡಿ, ಫೇಸ್ಬುಕ್, ವಾಟ್ಸಪ್ ಗ್ರೂಪ್, ಟೆಲಿಗ್ರಾಮ್ ಗ್ರೂಪಲ್ಲೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.